Hi ವೀಕ್ಷಕರೇ, ನಾನು ಡಾಕ್ಟರ್ ಅನಿತಾ ಮನೋಜ್, ನಿಮ್ಮ fertility ಸ್ಪೆಷಲಿಸ್ಟು. ತುಂಬ ಜನಕ್ಕೆ, ಹಲವಾರು ದಂಪತಿಗಳಿಗೆ IVF treatment ಹೋಗೋರಿಗೆ ತುಂಬ ಸಂಶಯಗಳಿರುತ್ತೆ. ಅಂದರೆ ನಮಗೆ ಸಿಂಗಲ್ ಬೇಬಿ ಆಗುತ್ತಾ, ಟ್ವಿನ್ಸ್ ಆಗುತ್ತಾ, ಟ್ರಿಪ್ಲೆಟ್ಸ್ ಆಗುತ್ತಾ? ತುಂಬ ಜನಕ್ಕೆ ಟ್ವಿನ್ಸ್ ಬೇಕಾಗಿರುತ್ತೆ, ಒಬ್ಬೊಬ್ಬರಿಗೆ ಟ್ವಿನ್ಸ್ ಬೇಡ, ನಮ್ಗೆ ಆಲ್ರೆಡಿ ಒಂದು ಮಗು ಇದೆ, ಸೊ ಸಿಂಗಲ್ ಬೇಬಿ ಸಾಕು ಅಂತಾರೆ. ಇಲ್ಲ, that is more than enough, single ಬೇಬಿನೇ ಸಾಕು, ಟ್ವಿನ್ಸ್ ನಮ್ಮ ಕೈಲಿ ಆಗೋಕ್ಕಾಗಲ್ಲ ಮ್ಯಾನೇಜ್ ಮಾಡೋದಕ್ಕೆ ಅಂತ. So how to reduce this or how to do this ಅಂದಾಗ, ಎಲ್ಲ IVF ಕಪಲ್ಸ್ಗೂ IVF ಮಾಡೋರಿಗೆಲ್ಲ ಟ್ವಿನ್ಸ್ ಆಗುತ್ತಾ, ಟ್ರಿಪ್ಲೆಟ್ಸ್ ಆಗುತ್ತಾ ಅಂದರೆ ಎಲ್ಲರಿಗೂ ಆಗಲ್ಲ. But more than 50% chances ಇರುತ್ತೆ IVF ಹೋಗೋರಿಗೆ ಟ್ವಿನ್ಸ್ ಆಗೋ ಸಾಧ್ಯತೆ. ಟ್ರಿಪ್ಲೆಟ್ಸ್ ಅನ್ನೋದು ಮ್ಯಾಕ್ಸಿಮಮ್ 3 to 5% ಅಷ್ಟೇ. ಅಂದರೆ 100 ಜನಕ್ಕೆ ನಾವು ಎಂಬ್ರಿಯೋಸ್ ಹಾಕಿದಾಗ 3%, only 1 or 2 people or maximum 3 people can go for triplets, 3 ಮಕ್ಕಳಾಗೋದು. ಆದರೆ ಟ್ವಿನ್ಸ್ ಅನ್ನೋದು ಆಲ್ಮೋಸ್ಟ್ 50% ಸಾಧ್ಯತೆ ಇರುತ್ತೆ, 50%. ಏನಕ್ಕಂದರೆ ನಾವು ಭ್ರೂಣ ಹಾಕಬೇಕಾದ್ರೆ ಕಾಂಪ್ಯಾಕ್ಟಿಂಗ್ ಸ್ಟೇಜಲ್ಲಿ ಭ್ರೂಣ ಹಾಕಿದ್ವಿ ಅಂದರೆ 2 ಇಲ್ಲ 3 ಭ್ರೂಣಗಳನ್ನು ಹಾಕ್ತೀವಿ. ಅದೇ ಬ್ಲಾಸ್ಟ್ ಸ್ಟೇಜ್ ಅಂದರೆ 5 ದಿನದ ಭ್ರೂಣ ಹಾಕಿದಾಗ ಅಲ್ಲೂ 1 ಇಲ್ಲ 2 ಭ್ರೂಣಗಳನ್ನು ಹಾಕ್ತೀವಿ. Because success rate better ಆಗಿರುತ್ತೆ. ಒಂದು ಭ್ರೂಣ, ಒಂದು ಬ್ಲಾಸ್ಟ್ ಹಾಕಿದಾಗ ಅರೌಂಡ್ 30% ಸಕ್ಸಸ್ ರೇಟ್ ಅಂದಾಗ, ಅದೇ 2 ಭ್ರೂಣಗಳು ಹಾಕಿದಾಗ ಅದು 50 to 60% success rate ಇರುತ್ತೆ. ಕಾಂಪ್ಯಾಕ್ಟಿಂಗ್ ಸ್ಟೇಜ್ ಅಂದಾಗ ಅದು 3 ದಿನ ಬೆಳೆದಂತಹ ಭ್ರೂಣ, ಅವೂ ಅಷ್ಟೇ 2 ಇಲ್ಲ 3 ಭ್ರೂಣಗಳನ್ನು ಹಾಕ್ತೀವಿ. Because success rate at least 50 to 60% ಬರುತ್ತೆ ಅಂತ. ಸೊ ಈ ಥರ ಆದಾಗ ಒಬ್ಬೊಬ್ರಿಗೆ ಅದು ಒಂದು ಭ್ರೂಣ ಕಚ್ಕೋಬೋದು, ಒಬ್ಬೊಬ್ರಿಗೆ ಒಂದು ಕಚ್ಕೊಳ್ಳದೆ ಇರ್ಬೋದು, ಇಲ್ಲ ಎರಡೂ ಕಚ್ಕೋಬೋದು, ಇಲ್ಲ 3 ಕಚ್ಕೋಬೋದು. ಸೊ ಆ ಥರ ಆದಾಗ ಟ್ರಿಪ್ಲೆಟ್ಸು, ಟ್ವಿನ್ಸು, ಇಲ್ಲ ಒಂದೇ ಭ್ರೂಣ ಕಚ್ಕೊಂಡು ಆಮೇಲೆ ಕೂಡ ಡಿವೈಡು ಆಗ್ಬೋದು ಟ್ವಿನ್ಸ್ ಆಗಿ, ಐಡೆಂಟಿಕಲ್ ಟ್ವಿನ್ಸ್ ಅಂತ ಹೇಳ್ತೀವಿ. ಸೊ ಸಾಧ್ಯತೆ ಜಾಸ್ತಿ. ಹಾಕೋದೇ 2 ಭ್ರೂಣ ಅಂದಾಗ ಡೆಫಿನೆಟ್ಲಿ ಟ್ವಿನ್ಸ್ ಪಾಸಿಬಿಲಿಟಿ ಹೈ ಇರುತ್ತೆ. So 50% definitely around 50% chances ಇರುತ್ತೆ ಟ್ವಿನ್ಸ್ ಆಗೋ ಸಾಧ್ಯತೆ. ಸೊ ಟ್ವಿನ್ಸ್ ಬೇಡ, ನಾವು ಯಾವ ರಿಸ್ಕು ತೊಗೊಳಕ್ಕೆ ಇಷ್ಟ ಇಲ್ಲ, ನಮಗೆ ಎಕ್ಕಾರಣಕ್ಕೂ ಟ್ವಿನ್ಸ್ ಬೇಡ, ಮಲ್ಟಿಪಲ್ ಪ್ರೆಗ್ನೆನ್ಸೀಸ್ ಬೇಡ ಅನ್ನೋರು they can opt for single embryo transfer, ಅಂದರೆ ಒಂದೇ ಭ್ರೂಣ ಹಾಕ್ಸ್ಕೊಳ್ಳೋದು. ಸೊ ಅವಾಗ ಸಕ್ಸಸ್ ರೇಟ್ 30% ಆದ್ರೂ ಸರಿ, ಬಟ್ ಟ್ವಿನ್ಸ್ ಚಾನ್ಸಸ್ ಅಂತೂ ಭಾಳ ಕಡಿಮೆ ಆಗುತ್ತೆ, ಲೆಸ್ ದೆನ್ 5%. ತಾನಾಗಿ ಒಂದೇ ಭ್ರೂಣ ಡಿವೈಡ್ ಆದಾಗ ಮಾತ್ರ ಅದು ಸಾಧ್ಯತೆ ಆಗುತ್ತೆ ಹೊರತು ಒಂದೇ ಭ್ರೂಣ ಹಾಕಿದಾಗ definitely twins or multiple pregnancy chances ತುಂಬ ಕಡಿಮೆ. ಸೊ IVF ಅಲ್ಲಿ ಟ್ವಿನ್ಸ್, ಟ್ರಿಪ್ಲೆಟ್ಸ್ ಆಗೋ ಸಾಧ್ಯತೆ ಇರುತ್ತೆ. Twins will be around 50%, triplets will be around 3 to 5%. ಇದನ್ನು ಅವಾಯ್ಡ್ ಮಾಡಬೇಕು ಅಂದರೆ single embryo transfer is the only option. Thank you.